ನಮಸ್ಕಾರ ರೀ ಅಣ್ಣ.
ನಮಸ್ಕಾರ ನಮಸ್ಕಾರ.
ಇದ್ರ ಯಾವ್ರಿ ಮತ್ತ ಇದ ಜಾತ್ರೆ ದನಗಳ ಜಾತ್ರೆ ಯಾವಾಗಿಂದ ಚಾಲೂ ಆಯ್ತ್ರಿ ಮತ್ರಿ ಸಂತೆ ಯಾವಾಗಿಂದ ಚಾಲೂ ಆಯ್ತ್ರಿ? ಸ್ವಲ್ಪ ರೈತರಿಗೆ ಎಲ್ಲಾ ಮಾಹಿತಿ ಕೊಡ್ರಿ.
ಇದು ರಾಯಬಾಗ್ ಗ್ರಾಮೀಣ ರೀ.
ಹಾ.
ರಾಯಬಾಗ್ ಗ್ರಾಮೀಣ ಖೈರ್ವಾಡಿ ಐತ್ರಿ.
ಹಾ.
ಪ್ರತಿ ಗುರುವಾರ ಸಂತೆ ಕೂಡ್ದೈತ್ರಿ ಇದ.
ಹಾ.
ಸೊ ಮತ್ತ ಜಾತ್ರೆದ ಏನೈತ್ರಿ?
ಹಾ.
ಜಾತ್ರೆ ಮೊಟ್ಟ ಮೊದಲು 1968ರಾಗ ಮೊಟ್ಟ ಮೊದಲು ಜಾತ್ರೆ ಚಾಲು ಆಯ್ತು.
ಹಾಂ.
ಹಾ.
ದನಗಳ ಜಾತ್ರೆ ರೀ ಕೂಡಿಸಿದ್ರಿ 1968ರಾಗ ರೀ.
ಹಾ. ಪ್ರತಿ ವರ್ಷ ಎಷ್ಟನೇ ತಾರೀಕನ್ನ ಜಾತ್ರೆ ನಡೀತೈತಿ?
ಪ್ರತಿ ವರ್ಷ ಜನವರಿ 1 ಹಿಡ್ಕೊ 1 ತಾರೀಕು ಪ್ರತಿ ವರ್ಷ ಆಕೈತಿ.
ಪ್ರತಿ ವರ್ಷ.
ಪ್ರತಿ ವರ್ಷ ಜನವರಿ 1ನೇ ತಾರೀಕು ರೀ.
ಪೈಲ ತಾರೀಕು.
ಹಾ, 1ನೇ ತಾರೀಕು ಆಕೈತಿ.
ಆಯ್ತ್ರಿ. ಸಂತ್ರಿ ವಾರ?
ಪ್ರತಿ ವಾರ ಗುರುವಾರ ಸಂತೆ.
ವಾರ ಗುರುವಾರ.
ಗುರುವಾರ ಸಂತೆ ಆಕೈತ್ರಿ. ಸಂತೆ ರೀ 1990ರಿಂದ ಸಂತೆ ಚಾಲು ಆಗೈತಿ.
ಸಂತೆ ಚಾಲೂ ಐತಿ.
ಹಾ, 1990ರ ಸಂತೆ. ಅರವತ್ತು ಮುಂಜಾನೆ 6ರಿಂದ ಸಂಜೆ 4-5 ತನಕ ಇರ್ತಾರೆ ಎಲ್ಲ.
ಏನ ಸಂಜೆ 6 ತನಕ ಇರ್ತೈತ್ರಿ.
ಸತಾಗ ಇರ್ತಾರೆ, ಸತಾಗ ಎಲ್ಲ ಊರ್ ಕಡೆ.
ಹಾ ಹಾ. ಜಾತ್ರೆ 2 ದಿವಸ ನಡೀತ್ರಿ ಅಣ್ಣ?
ಜಾತ್ರೆ ದಿವಸ ಜನವರಿ 1 ಹಿಡ್ಕೊಂಡು 4 ತನಕ ನಡಿ.
ಮತ್ ಜರ ಪೂರ್ತಿ ತಗೋತಾನಪ್ರ. ಆಚೆ ಕಡೆ ಬರ್ತಾನಪ್ರ ಅಣ್ಣ. ಅಣ್ಣ, ಹೈಟ್ ಎಷ್ಟು ಫೂಟ್ ಐತ್ರಿ ಅದ?
ಅದ ಏಳ್ಗೇನಕ್ಕೆ ಎರಡು ಪಲ್ಕಂಬತ್ತಿರ್ಲ.
ಏಳು.
ಏಳ್ಗೇನಕ್ಕೆ.
ಏಳ್ಗೆ ಏನಕ್ಕೆ ಎರಡು
62 60 ಇಂಚ್, 62 63 ಇಂಚ್ ಬರ್ತೈತಿ.
63 ಇಂಚ್. ಇದು ಜಾತಿ ಕಿಲಾರಿ ರೀ.
ಕಿಲಾರಿ.
ಊರ್ ಯಾವ್ರ ಅಂದ್ರೇನ?
ಇದು ಮಿರಜ್.
ಮಿರಜ್ ರೀ. ಹಾ. ಕಿಮ್ಮತ್ತನ ಫೈನಲ್ ಎಟ್ ಬಂದ್ರೆ ವ್ಯಾಪಾರ ಮಾಡ?
ಒಂದ್ರ ಮ್ಯಾಲ ಆದ್ರ ಕೊಡೋದ್ರಿ.
ಒಂದ್ರ ಮ್ಯಾಗ ಬಂದ್ರ ಕೊಡೋರ್ದ. ಹಾ ಹಾ. ಅಣ್ಣ, ಯಾವ್ದು ರೀ?
ರಾಯಬಾಗ್ ರೀ.
ರಾಯಬಾಗ್ದು ರೀ.
ಹಾಂ ರೀ.
ಕಿಮ್ಮತ್ ಏನ್ ಹೇಳ್ತೀರ ನೀವು?
1.20 ರೀ.
1.20 ರೀ.
ಹಾಂ.
ಏನ್ ಹೇಳಲ್ಲ, ಸ್ವಲ್ಪ ಹಲ್ಲದ ಮಾಹಿತಿ ಹೇಳ್ರಿ ನಮ್ಗ.
ಹಲ್ಲ ಎರಡು ನಾಲ್ಕಲ್ದಾವ್ರಿ.
ಎರಡು ನಾಲ್ಕು.
ಹಾ, ಎಲ್ಲ ಹೊಲ್ದಾಗ ಹುಡ್ಯಾಡಿದೇವ್ರಿ.
ಹಾ ಹಾ ಹಾ.
ಹೊಲ ಎಲ್ಲ ಬಲ್ಪುರ್ ಕರಿದಾವ್ರಿ ಹುಡ್ಯಾಡಿ. ಗಾಡಿ ರೆಂಟಿ ಕುಂಟಿ ಎಲ್ಲ ಹುಡಿದಾವ್ರಿ.
ಎಲ್ಲ ಹೊಡ್ದೈತಿ.
ಫೋನ್ ನಂಬರ್ ಬೇಕು?
ಅಣ್ಣ, ಫೋನ್ ನಂಬರ್ ಹೇಳ್ರಿ.
888 4678411.
ಹಾ ಹಾ. 411. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರ ರೈತರ ನೀವು ಅಣ್ಣ. ಇಲ್ಲಿ ವ್ಯಾಪಾರ ಆಗ್ಲಿಲ್ಲ ಅಂದ್ರ ಅಲ್ಲಿ.
ಹಾಂ ಹಾಂ, ಕೊಡ್ತೇವೆ. ಹಾಂ, ಕೊಡ್ತೇವೆ. ಫೋನ್ ಹಚ್ಚಿರ ಕೊಡ್ತೇವೆ ಫೋನ್.
ಹಾ, ಫೋನ್ ಹಚ್ಚಿರ ಮಾಹಿತಿ. ಇವರ ರೈತರ ಫೋನ್ ನಂಬರ್ ಕೊಟ್ಟಿದಾರೆ. ಇದಕ್ಕೆ ಯಾರಿಗಾದ್ರು ಈ ಹೋರಿಗಳು ಬೇಕಂದ್ರ ಬಿ ಕಾಲ್ ಮಾಡ್ಬೋದ್ರಿ.
ಇದು ಹೇಳ್ತೇವ್ರಿ.
ಅಣ್ಣ, ಇದು ಹೆಂಗ ಹಲ್ಲಾಗ ಹೆಂಗ್ ಐತ್ರಿ ಅಣ್ಣ ಇದು?
ಇದು ಏನ ಹಲ್ಲ ಹಚ್ಚಿಲ್ರಿ.
ಹಾ ರೀ.
ಎಲ್ಲ ಅಡ್ಡ ಆಗಲ್ ಹೂಡಿದೈತ್ರಿ.
ಇದು ಹೂಡಿದೈತ್ರಿ.
ಹಾ, ಎಲ್ಲ ಹೂಡಿದೈತ್ರಿ. ಇದು ರೈತರ್ರಿ.
ರೈತರ ಇದ ಎಷ್ಟ್ ಬಂದ್ರ ಕೊಡೋರ್ದ್ರಿ ಅಣ್ಣ ಇದು?
ಇದು 42 ಅದು ಬಂದ್ರಿ.
42 ಎಲ್ಲ ಬಂದ್ರ ಕೊಡೋರ್ದ್ರಿ.
ಹಾ.
ಹಾ ಹಾ.
ಎಲ್ಲ ಹುಡ್ಯಾಡಿ ಕರಿ.
ಕೈಯಾಗ ಕಾಲಾಗ ಬಂದೋಬಸ್ತ್ ಐತ್ರಿ.
ಈಗ ಅವ ಇವ ಎರಡೂನ ಇದು ಒಂದ್ ಸಿಂಗಲ್ ಐತ್ರಿ, ಅದ ಊರುಗಳು ಓಡಾಡ್ದವ್ರಿ ಎರಡು.
ಹಾ, ಮೂರು. ಹಾ ಹಾ ಇವು ಎರಡು ರೀ. ಹಾ ಹಾ.
ನೀವು ಸೇಮ್ ನಂಬರ್.
ಹಾ.
ಹಾ, ನಿಮ್ ಹೆಸರೆಲ್ಲ ಸ್ವಲ್ಪ ಹೇಳ್ರಲ್ಲ ಅಣ್ಣ.
ಕಲ್ಮೇಶ್ ಹೆಗಡೆ ರೀ.
ಕಲ್ಮೇಶ್ ಹೆಗಡೆ, ರಾಯಬಾಗ್ ಊರು.
ಹಾ ರೀ. ಹಾ ರೀ.
ಯಾವ್ದು ರೀ ಇವ?
ಸೊಮ್ನಾಳ್ರಿ.
ಹಾ, ಬೊಮ್ಮನಾಳ್ರಿ.
ಹಾ.
ಇವು ಹಲ್ಲ ಏನದಾವ್ರಿ ಈಗ?
ಅಲ್ಲ, ಎರಡು ನಾಲ್ಕಲ್ಲನು, ಎರಡು ನಾಲ್ಕಲ್ ನಾಲ್ಕಲ್ಲಿ ಹಿಡಿಯಾಡ್ದಾರ.
ಓಡಾಡ್ದವ್ರಿ. ಏನ್ ಹೇಳ್ತೀರಣ್ಣ ಕಿಮ್ಮತ್ ರೀ?
1.45, 1.45.
ಯಾರ 1.45 ರೀ. ಅಣ್ಣ, ನಿಮ್ ನಂಬರ್ ಜರ ಹೇಳ್ರಲ್ಲ, ಫೋನ್ ನಂಬರ್ ರೀ.
ನಂಬರ್ ತಗೋರಿ.
ಹಾ, ಹೇಳ್ರಿ.
38 70 79 82.
ಹಾಂ ರೀ. ಹಾಂ ರೀ. ಹಾಂ ರೀ. 8. ಈ ನಂಬರ್ಗೆ ಕಾಲ್ ಮಾಡ್ರೆ ಇದು ವ್ಯಾಪಾರ ಎಲ್ಲ ಮಾಡ್ತೀರಿ. ಬಿಡ್ರಿ ಅಣ್ಣ. ಯಾವ್ದು ರೀ? ಚಪಾಟಿ ಅವ್ರಿ. ಮಾಲಕರ ಯಾರು? ಸೂರ ರೀ. ಕಾಕ, ಕಿಮ್ಮತ್ ಏನ್ ಹೇಳಿದಿರಿ?
ಒಂದು ಮೋಟರ್.
1.30 ರೀ. ಕುಡಿ ಹಿಡ್ದವ್ರಿ.
ಯಾವ
ಚಪಾಟಿ ಅಲ್ರಿ?
ಪಟ್ಟು.
ಮೊಬೈಲ್ ನಂಬರ್ ಎಲ್ಲ ಏನ್ ಗೊತ್ತೇನ್ರಿ?
ಯಾವಿಲ್ರಿ.
ಏನ್ ಗೊತ್ತಿಲ್ರಿ ಅಣ್ಣ. ಇವ ಯಾವ್ದು ರೀ?
ಹುಂಚಾಳ.
ಹಾಂ ರೀ.
ಹುಂಚಾಳ.
ಹುಂಚಾಳ್ರಿ. ಅಲ್ಲಾಗ ಏನದಾರು?
ಎಡೆಲ್ಲ.
ಎರಡಲ್ಲಿ ಇದಾವ್ರಿ. ಕಿಮ್ಮತ್ ಏನ್ ಹೇಳ್ತೀರಣ್ಣ?
1.30.
1.30 ರೀ. ಕುಡಿ ಹಿಡ್ದು ಅದಾವ್ರಲ್ಲ ಅಣ್ಣ?
ಹುಲ್ಲು ಹೊಡೆದು.
ಹಾಂ ಹಾಂ, ರೈತರಲ್ಲ. ಈ ನಂಬರ್ ಜರ ಹೇಳ್ರಿ, ಫೋನ್ ನಂಬರ್ ರೀ.
9620 5156 06.
ಹಾಂ ರೀ. ಹಾಂ ರೀ. 06 ರೀ. ಏನ್ರ ಊರ್ರಿ ಯಾವ್ರಂದ್ರಿ?
ಹುಂಚಾಳ.
ಹುಂಚಾಳ್ರಿ. ರಾಯಬಾಗ್ ತಾಲೂಕನಾರಲ್ಲ?
ಏನ್ ಗೋಕಾಕ್.
ಗೋಕಾಕ್ ತಾಲೂಕ ಹುಂಚಾಳ್ರಿ. ನಸ್ಲಾಪುರ ಹೋದ್ರಿ. ಇವು ನಸ್ಲಾಪುರದು ರೀ ಇವ. ರಾಯಬಾಗ್ ತಾಲೂಕ, ರಾಯಬಾಗ್ ತಾಲೂಕ ಅಲ್ರಿ? ಹಾ, ರಾಯಬಾಗ್ ತಾಲೂಕ ನಸ್ಲಾಪುರ ರೀ. ಕಿಮ್ಮತ್ ಏನ್ ಹೇಳ್ತೀರಣ್ಣ?
1.40.
1.40 ರೀ. ಕುಡಿಯಾಡ್ದುನ ಅದಾರಲ್ಲ? ಹಲ್ಲಾಗ ಏನ್ ಬರ್ತಾವ್ರಿ?
ನಾಲ್ಕಲ್ಲಿ.
ನಾಲ್ಕೈದು ನಾಲ್ಕೈದು ಇದಾವ್ರಿ.
ಅಣ್ಣ ಹೇಳ್ರಿ, ಯಾವ್ದು ರೀ?
ಇಲ್ಲಿ ರಾಯಬಾಗ್ದವ್ರಿ.
ರಾಯಬಾಗ್ದು ರೀ.
ಹಾ ರೀ.
ಅಲ್ಲ ಏನದವ್ರಣ್ಣ?
ನಾಲ್ಕಲ್ದವ್ರಿ.
ನಾಲ್ಕಲ್ಲಿ.
ಹಾ.
ಹುಡಿ ಹಿಡಿದವ್ರಿ?
ಓಡಾಡಿ.
ಹಾ, ನಂಬರ್ ಜರ ಹೇಳ್ರಿ ನಿಮ್ಮದ್ರಿ.
6363.
ಹಾ ರೀ.
7921.
ಹಾ.
81.
81 ರೀ. ನಿಮ್ಮ ಹೆಸರು ಹೇಳ್ರಿ ಅಣ್ಣ.
ಲಗ್ಮನ್ನ ಪೂಜೆ.
ಲಗ್ಮಣ್ಣ ಪೂಜಾರಿ, ರಾಯಬಾಗ್ ರೀ.
ಹಾ, ರಾಯಬಾಗ್.
ಯಾವ್ದ್ರಿ ಅಣ್ಣ ಇದು? ಅಂಕ್ಲಿದ್ರಿ. ಸ್ವಲ್ಪ ನೀಡ್ರಲ್ಲ ಕಡೆ ಬರ್ಲಿ.
ಅಲ್ಲಿ ಮಾಲಕದಾರಲ್ಲ.
ಯೂಟ್ಯೂಬ್ ಚಾನಲ್.
ಹಾ, ಹೇಳಪ್ಪ.
ಅಣ್ಣ ಯಾವ್ರಿ?
ಅಂಕಲಿ.
ಅಂಕ್ಲಿ ರೀ. ನಿಮ್ಮ ಹೆಸರು ಏನ್ರಿ ಅಣ್ಣ?
ಆನಂದ್ ಕೋಲೆ.
ಆನಂದ ಕೋಳಿ ರೀ. ಅಣ್ಣ, ಹಲ್ಲ ಏನೈತ್ರಿ ಅದು?
ನಾಲ್ಕಲ್ಲಿ.
ನಾಲ್ಕಲ್ಲಿ. ಕಿಮ್ಮತ್ ಏನ್ ಹೇಳಿದ್ರಿ ಅಣ್ಣ?
52.
52 ರೀ. ನಿಮ್ಮ ನಂಬರ್ ಜರ ಹೇಳ್ರಿ ಅಣ್ಣ, ಫೋನ್ ನಂಬರ್.
93.
ಹಾ ರೀ.
53391202.
ಆಯ್ತು ಅಣ್ಣ. ಯಾವ್ದು ರೀ ಊರ್ಗೊಳ್ರಿ?
ಕೇರೂರು.
ಕೇರೂರ್ ರೀ. ಎಷ್ಟ ಹಲ್ಲ ಎಟ್ಟಲ್ದವ್ರಿ?
ಎರಡಲ್ಲಿ.
ಎರಡಲ್ಲಿ ರೀ. ಹುಡಿ ಹಿಡ್ದವ್ರಿ?
ಫುಲ್.
ರೈತರು ನೂರಲ್ಲ?
ರೈತರ.
ಕಿಮ್ಮತ್ ಏನ್ ಹೇಳಿದ್ರಣ್ಣ?
1.60.
1.60 ಹೇಳಿದ್ರಿ. ಫೈನಲ್ ಎಟ್ ಬಂದ್ರೆ ಕೊಡೋರ್ದ್ರಿ?
1.20.
ಒಂದು ಮೊಬೈಲ್ ನಂಬರ್ ಹೇಳ್ರಣ್ಣ.
799 666 42 91.
ಹಾ ರೀ. ಹಾ ರೀ. ಹಾ ರೀ. ಯಾ ಅಣ್ಣ, ಯಾವ್ದು ಹೇಳ್ರಣ್ಣ ಈಗ?
ಕೇರೂರ್ದು ರೀ.
ಕೇರೂರ್ದು ರೀ. ಹಲ್ಲ ಏನದವ್ರಣ್ಣ?
ನಾಲ್ಕಲ್ಲಿ ನಾಲ್ಕಲ್ಲಿ ಅದಾವ.
ನಾಲ್ಕಲ್ಲಿ ನಾಲ್ಕಲ್ಲಿ ರೀ.
ಹಾಂ ರೀ.
ಕಿಮ್ಮತ್ ಏನ್ ಹೇಳ್ತೀರಣ್ಣ?
2.30 ರೀ.
2.30 ಹೇಳ್ತೀರಿ.
ಹಾಂ ರೀ.
ನಿಮ್ಮ ನಂಬರ್ ಜರ ಹೇಳ್ರಲ್ಲ ಅಣ್ಣ.
63 62 37 98 05.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹುಡಿ ಹಿಡ್ದು ಅದಾವ್ರಲ್ಲ?
ಎಲ್ಲ ಹೊಡೆದವು.
ಹಾ ಹಾ. ಯಾವ್ದು ರೀ?
ಕುರ್ಚಿ.
ಕುಡ್ಚಿ. ಕಿಮ್ಮತ್ ಏನ್ ಹೇಳ್ತೀರಣ್ಣ?
1.80.
1.80 ರೀ. ಹಲ್ಲ ಏನದವ್ರಿ?
ಇನ್ನ ಹಾಲು ಹಚ್ಚಿಲ್ರಿ.
ಹಲ್ಲ ಹಚ್ಚಿಲ್ರಿ. ಎಷ್ಟು ಫೈನಲ್ ಎಟ್ ಬಂದ್ರೆ ಕೊಡೋರ್ದಾರಣ್ಣ?
1.50.
1.50 ಬಂದ್ರೆ ಕೊಡೋರ್ದ್ರಿ. ಮೊಬೈಲ್ ನಂಬರ್ ಹೇಳ್ರಣ್ಣ.
91 48 28 87 39.
ಹಾ ರೀ. ಹಾ ರೀ. ಹಾ ರೀ. ಹಾ. ಇದು ಹುಡಿ ಹಿಡ್ದವ್ರಿ?
ಎಲ್ಲ ಗ್ಯಾರಂಟಿ ಕೊಡ್ತೀವಿ ಸಾಗಾರ.
ಹಾ ಹಾ. ವ್ಯಾಪಾರಸ್ಥರನ್ ರೈತರ್ರಿ?
ವ್ಯಾಪಾರಿಗೆ.
ವ್ಯಾಪಾರಿಗೆ.
ಸೋನಾ.
ಜರ ಸರ್.
ಹಲೋ.
ಇಲ್ಲಿ ನೋಡ್ರಿ, ಇವ ಹಲ್ಲ ಹಚ್ಚಲ್ದವ್ರಿ, ಹುಡ್ಯಾಡ್ದು ದನದವ್ರಿ, ವ್ಯಾಪಾರಸ್ಥರು ಅದಾರ್ರಿ ಅವ್ರ. ನಂಬರ್ ಕೊಟ್ಟಿದ್ದೇನ್ರಿ, ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡೋದ್ರ ಮಾಡ್ರಿ.
ಹಲೋ.
ಅಣ್ಣ ಯಾವ್ದ್ರಿ?
ಬೀಳೂರ್.
ಬೀಳೂರ್. ಅಣ್ಣ ಇದು ರೇಟ್ ಏನ್ ಹೇಳಿದ್ರಿ?
75 ಹೌದ್ರಿ.
75 ರೀ. ಫೈನಲ್ ಕೊಡೋದೇನ್ ರೇಟ್ ರೀ?
60.
ಎಷ್ಟ್ರಿ?
60,000.
60,000 ರೀ. ವ್ಯಾಪಾರಸ್ಥರನ್ ರೈತರ್ರಿ?
ರೈತರು ರೈತರು.
ರೈತರ್ರಿ. ನಂಬರ್ ಜರ ಹೇಳ್ರಿ ನಿಮ್ದ.
93 22 85 66 63.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
93 22 85 66 63.
ಕನ್ನಡ ಬರಂಗಿಲ್ಲನ್ರಿ? ಹ್ಞೂ. ಅಣ್ಣ ಯಾವ್ದು ರೀ?
Sankeshwar.
ಜರ ಜೋರ್ಲಿ ಹೇಳಿ ಬರ್ರಿ, ಈಚೆ ಕಡೆ ಬರ್ರಿ. ಸಾವ್ಕಾಸ ಸಾವ್ಕಾಸ. ಹಾಂ ಹೇಳ್ರಣ್ಣ.
Sankeshwar ಅಣ್ಣ.
Sankeshwar ರೀ.
ಹಾ.
ಇವ ಹಲ್ಲಾಗ ಏನದಾವ್ರಿ?
ಏನ ಹಾಲ ಚಿಲ್ರ.
ಇನ್ನೂ ಹಲ್ಲ ಹಚ್ಚಿಲ್ರಿ.
ಹಾ.
ರೇಟ್ ಏನು ಹೇಳ್ತೀರಣ್ಣ?
1.10 ರೀ.
1.10 ರೀ.
ಹಾ.
ಫೈನಲ್ ರೇಟ್ ಬಂದ್ರೆ ಕೊಡೋರ್ದ್ರಿ ಅಣ್ಣ?
85 ಬಂದ್ರೆ ಕೊಡೋದು.
85 ಬಂದ್ರೆ ಕೊಡೋರ್ದ್ರಿ.
ಹಾ.
ಮೊಬೈಲ್ ನಂಬರ್ ಹೇಳ್ರಣ್ಣ ನಿಮ್ದು.
9844 97 5591.
ಹಾಂ ರೀ. ಹಾಂ ರೀ. ಈ ನಂಬರ್ ಕಾಲ್ ಮಾಡ್ರೆ ವ್ಯಾಪಾರ ಮಾಡ್ತೀರಣ್ಣ.
ಹಾ.
ಸಂಕೇಶ್ವರದ ಮತ್ತೆ ಯಾವ ಊರು ಐತೇನ್?
Sankeshwar.
Sankeshwar. ಯಾರಾದ್ರೂ ಈಗ ಈ ನಂಬರ್ಗೆ ಕಾಲ್ ಮಾಡಿ ರೈತರು ಅಲ್ರಿ?
ಹಾ, ರೈತರು.
ರೈತರು ಹೊಡ್ಯಾಡ್ದವ್ರಿ.
ಹಾ, ಹೊಡೀರಿ.
ಹಾ, ಯಾರದ್ರಿ? ನಿಲ್ಲೋಪ್ಪ ನಿಲ್ಲ.
ಅಣ್ಣ, ಹಾಸನ
ಹಾ ಅಣ್ಣ ಹೇಳ್ರಿ, ಇವು ಏನ್ ಕಿಮ್ಮತ್ ಹೇಳ್ತೀರಿ?
1.75 ಹೇಳ್ರಿ.
1.75 ರೀ. ಇವು ಏನ್ ಹಲ್ಲಾಗ್ರಿ?
ಎರಡಲ್ಲಿ ಅದಾವ್ರಿ.
ಎರಡೆಲ್ಲಿ ಇದಾವ್ರಿ. ಹುಡಿಯಾಡಿದ್ರಿ?
ಎಲ್ಲ ಹುಡಿದವ್ರಿ.
ಹುಡಿಯಾಡಿದವ್ರಿ. ಫೈನಲ್ ರೇಟ್ ಬಂದ್ರ ಕೊಡೋರ್ದ್ರಿ ಅಣ್ಣ ರೈತರಿಗೆ?
ಈಗ 1.60 ಬಂದ್ರೆ ಕೊಡ್ರಿ.
1.60 ಬಂದ್ರ ಕೊಡೋರ್ದ್ರಿ.
ಹಾ.
ಮೊಬೈಲ್ ನಂಬರ್ ಹೇಳ್ರಲ್ಲ.
ನಂಬರ್ ಹೇಳ್ರಿ ಅಣ್ಣ.
9535
9535
ಹಾ.
31
31 57 50.
ಹಾ. ಹಾ. 50. ಈ ನಂಬರ್ಕ ಕಾಲ್ ಮಾಡಿ. ಇದು ಸಂಕೇಶ್ವರ ಅಲ್ರಿ?
ರಾಯಬಾಗ್ ಅದಾವ್ರಿ.
ರಾಯಬಾಗ್ದು ರೀ. ಅಣ್ಣ ಯಾವ್ರಿ?
ನಂದಿಗಳು.
ನಂದಿಕುಳಿ.
ಹಾ.
ಕಿಮ್ಮತ್ ಏನ್ ಹೇಳ್ತೀರ ನೀವು?
ಇವು 1.70.
1.70 ರೀ.
ಹಾ.
ಹಲ್ಲಾಗ ಏನೈತ್ರಿ ಅದ?
ನಾಲ್ಕಲ್ಲ.
ನಾಲ್ಕಲ್ಲಿ ಇದಾವ್ರಿ.
ಹಾ.
ಕುಡಿ ಆಡಿದ್ರಿ?
ಏ ಫುಲ್ ರೀ ಎಲ್ಲ ರೈಟ್.
ರೈತರಲ್ಲ?
ರೈತರ.
ಫೈನಲ್ ರೇಟ್ ಬಂದ್ರೆ ಕೊಡೋರ್ದ್ರಿ?
ಫೈನಲ್ 1.35 ಹಿಡಿದು 40 ಸೀಮ್ ತಗೊಂಡ್ ನೋಡ್ರಿ.
ಆಟ್ರ ತಗ ಕೊಡೋರ್ದ್ರಿ.
ಹಾ ಹಾ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಇಲ್ಲ, ಮೊಬೈಲ್ ನಂಬರ್ ಹೇಳ್ರಿ.
99 02 43 1218.
ಹಾಂ ರೀ. ಹಾಂ ರೀ. ಹಾಂ ರೀ. 1218 ರೀ ಈ ನಂಬರ್. ಊರ ನಂದಿಕುಳಿ ಅಲ್ಲೇ ನಂದಿಕುಳಿ ಏನ್ ಮತ್ತೆ ಬೇರೆ ಇಲ್ಲಿ?
ರಾಯಬಾಗ್ ತಾಲೂಕ್ ನಂದಿಕುಳಿ ಊರ. ಅಲ್ಲೇ ಅಲ್ಲೇ ಊರಾಗ ಒಂದು ಕಾಂಟ್ಯಾಕ್ಟ್ ಯಾರು ಕಾಲ್ ಮಾಡ್ರಿ ಬರ್ತದ.
ರಾಯಬಾಗ್ ತಾಲೂಕ್ ನಂದಿಕುಳಿ. ಹಾಂ ಹಾಂ, ಕಾಲ್ ಮಾಡ್ರೆ ಇದು ಮಾಡ್ತೀರಿ ಅಣ್ಣ.
ಹಾ.
ಎಲ್ಲ ಪಕ್ಕ ಓಡಾಡ್ತಿದಾವ್ರಿ?
ಏ ಫುಲ್ ಎಲ್ಲ ಗ್ಯಾರಂಟಿ ರೀ.
ಹಾಂ ಹಾಂ ಹಾಂ, ಆಯ್ತು ಆಯ್ತು ರೀ ಅಣ್ಣ.
ಹೊಡಿ ವಿಷಯ ಗ್ಯಾರಂಟಿ.
ಅಣ್ಣ, ಹೈಟ್ ಎಟ್ದಾವ ಹೇಳ್ತೀರೇನ್ರಿ?
ಇವ ಏಳ್ಗೆ ಅಂದಾವ ನೋಡ್ರಿ ಜರ ಕಮ್ಮಿ.
ಏಳ್ಗೇನ್ರಿ?
ಜರ ಕಮ್ಮಿ ಏಳ್ಗೆ ಅಂದಾವ.
ಹಾಂ ಹಾಂ ಹಾಂ.
18.
ಯಾವ್ದ್ರಿ?
ಕಬ್ಬುರ್ದ್ರಿ.
ಕಬ್ಬೂರ್.
ಹಾ.
ಕಬ್ಬೂರ್ ದರ್ಬಾರ್.
ಇದು
ಹಾ, ಎತ್ತಿಗೆ ಹೊಂಟಿದ್ರಿ.
ಕಿಮ್ಮತ್ ಏನ್ ಹೇಳಿದ್ರಿ ಅಣ್ಣ ಅದಕ್ಕೆ?
55 ರೀ.
55. ಎಟ್ ಬಂದ್ರ ಕೊಡೋರ್ದ್ರಿ ಫೈನಲ್ ರೀ?
45.
45 ಬಂದ್ರ ಕೊಡೋರ್ದ್ರಿ.
ಹಾ.
ಮೊಬೈಲ್ ನಂಬರ್ ಹೇಳ್ತಾರೇನ್ರಿ?
ಹಾ, ಹೇಳ್ತಾರ.
ಜರ ಸರಿ. ಹಾಂ ಹಾಂ ರೀ.
99 02 41 5578.
ಹಾಂ ರೀ. ಹಾಂ ರೀ. ಅಣ್ಣ, ಇವು ಇವ್ರದ್ದು ಹೇಳ್ರಿ ಅಣ್ಣ.
ಕಬ್ಬುರ್ದ್ರಣ್ಣ.
ಕಬ್ಬೂರ್ದು ರೀ.
ಹಾ.
ಹುಡಿಯಾಡಿದ ರೀ?
ಹಾ, ಎಲ್ಲ ಹುಡಾಡೈತೆ.
ಹಾಂ, ಹಲ್ಲಾಗ ಏನದಾವ್ರಿ?
ನಾಲ್ಕೈದು ನಾಲ್ಕೈದವ್ರಿ.
ನಾಲ್ಕಲ್ಲಿ ನಾಲ್ಕಲ್ಲಿ ರೀ.
ಹಾ.
ಕಿಮ್ಮತ್ ಏನು ಹೇಳ್ತೀರಣ್ಣ?
ಕಿಮ್ಮತ್ತು ಇವಕ್ಕೆ 1.40.
1.40. ಫೈನಲ್ ರೇಟ್ ಬಂದ್ರೆ ಕೊಡೋರ್ದ್ರಿ?
ಒಟ್ಟು 1.10, 1.15 ಬಂದ್ರೆ ಕೊಡ್ತೇವೆ.
1.10, 1.15 ಬಂದ್ರೆ ಕೊಡೋರ್ದ್ರಿ.
ಹಾ.
ಹೈಟ್ ಎಟ್ಟದವ್ರಿ ನಾವು?
ಆಯ್ತು, ಆರ್ಗೇನ್ ಮ್ಯಾಲ್ದವ್ರ, ಆರ್ಗೇನ್ ಎರಡು ಎರಡು ಬಟ್ಟಕ್ಕ.
ಆರು ಏನು ಎರಡೆರಡು ಬಟ್ಟ ಆತಾವ್ರಿ.
ಹಾ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
99 02 41 5578.
ಹಾಂ ರೀ. ಹಾಂ ರೀ. ಹಾಂ ರೀ. 5578.
ಹಾ.
ಯಾರು ಮಾಲಕರ? ನಿಡ್ಗುಂದಿರಿ ಮಾಲಕ್ರ ಅವ್ರಿ?
ನಾವ್ರಿ.
ಹಂಗಾರ ನಿಲ್ರಿ ಇಲ್ಲಿ ಸೈಡ.
ವಿಡಿಯೋ ಮಾಡ್ಬೇಡ.
ಅಣ್ಣ ಹೇಳ್ರಿ, ಯಾವ್ರಣ್ಣ?
ನಾವು ನಿಡಗುಂದಿರಿ.
ನಿಡ್ಗುಂದಿರಿ.
ಹಾಂ ರೀ.
ಹೊಲ ಏನದಾವ್ರಿ ನಾವು?
ಹೊಲಾಗ ಎರಡು ಇಲ್ಲ ನಾಲ್ಕಲ್ಲಿ.
ಇದ ಹುಡ್ಯಾಡಿದವ್ರಿ?
ಹಾಂ, ಓಡಾಡಿದ್ವು.
ಹಾಂ, ಇದ್ರಿ ಹೈಟ್ ಎಟ್ಟದವ್ರಿ ಅಣ್ಣ ಅಂದಾಜ್?
ಹೈಟ್ ಆರ್ಗೇನ್ದಾವ್.
ಆರ್ಗಿಂದ.
ಆರ್ಗೇನ್ರಿ. ಕಿಮ್ಮತ್ ಏನು ಹೇಳಿದ್ರಿ ನೀವು?
ಅವು ಕಿಮ್ಮತ್ತು 1.10 ರೀ.
1.10 ರೀ. ಫೈನಲ್ ರೇಟ್ ಬಂದ್ರೆ ಕೊಡೋರ್ದ್ರಿ ಅಣ್ಣ?
ಅವು 85 ಇರೋದು 90 ಬಂದ್ರೆ ಕೊಡೋದು.
90 ಬಂದ್ರೆ ಕೊಡೋರ್ದ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಣ್ಣ.
9686 4989 00.
ಹಾಂ ರೀ. ಹಾಂ ರೀ. 00 ರೀ. ಜರ ಎರಡು ಈ ಕಡೆ ಇದು ಮಾಡಲ್ಲ, ಈಚೆ ಕಡೆ ಎರಡು ಎರಡು ಜೋಡಿಲಿ ಹೇಳ್ರಿ ಅಣ್ಣ ಜರ. ಎರಡು ಪಕ್ಕ ಎಲ್ಲ ಹುಡ್ಯಾಡ್ ಅದಾವ್ರಲ್ಲ?
ಹಾಂ, ಓಡಾಡಿದವ್ರಿ.
ಇದಕ್ಕೆ ಹೆಗಲ ಏನು ಬದಲಾಸೋದ ಮಾಡೋದ ಏನೋ ಮಾಹಿತಿ ಐತೇನ್ರಿ?
ಇದು ಎಡಕ ಐತ್ರಿ, ಇದು ಬಲಕ ಐತ್ರಿ.
ಹಾಂ, ಅಂದ್ರೆ ರೈತರು ಅದನ್ನೂ ಕೇಳ್ತಾರೆ, ಯಾಕಂದ್ರೆ ಮಾಹಿತಿ ಬೇಕ್ರಿ ಎಲ್ಲಾನ ನಮ್ಗೆ.